ಪ್ರತಿ ನನ್ನ ಹುಟ್ಟುಹಬ್ಬದಲ್ಲಿ ಮಹಿಳಾ ದಿನಾಚರಣೆ ಬರ್ತಕ್ಕಂಥದ್ದು, ಅದು ಪ್ರತಿ ವರ್ಷ ನಾವು ಕಳೆದ 7-8 ವರ್ಷಗಳಿಂದ ನಾವು ನನ್ನ ಹುಟ್ಟುಹಬ್ಬದ ಜೊತೆಗೆ ಮಹಿಳಾ ದಿನಾಚರಣೆಗಳನ್ನು ಸಹ ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ನಾನು ನನ್ನ ಹುಟ್ಟುಹಬ್ಬದ ದಿವಸ ಮಹಿಳಾ ದಿನಾಚರಣೆ ಇರೋದ್ರಿಂದ ನಾನು ಜಾಸ್ತಿ ಮಹಿಳೆಯರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಒಂದು ವಿಚಾರಗಳನ್ನ, ತಿಳುವಳಿಕೆಗಳನ್ನ, ಏನಾದರೂ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೋ ಒಂದು ನಿಟ್ಟಿನಲ್ಲಿ ನಾನು ಪ್ರತಿ ವರ್ಷ ಮಾಡ್ತಕ್ಕಂಥದ್ದು. ಸಾಧನೆ ಮಾಡಿರ್ತಕ್ಕಂಥವ್ರು, ಸಾಧನೆ ಇಲ್ಲೇ ಇರ್ತಕ್ಕಂಥವ್ರು, ಆ ಒಂದು ವೇದಿಕೆಯಲ್ಲಿ ಯೋಚನೆ ಮಾಡ್ತಾ ಇರ್ತಕ್ಕಂಥವ್ರಿಗೆಲ್ಲ ತಿಳುವಳಿಕೆ ನೀಡತಕ್ಕಂಥದ್ದು, ಜೊತೆಗೆ ಅವ್ರನ್ನ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸಗಳನ್ನ ಕಳೆದ 7-8 ವರ್ಷಗಳಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಈ ಸರಿ ನಾವು ಪೌರ ಕಾರ್ಮಿಕರುಗಳಿಗೆ ಮತ್ತು ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತರುಗಳಿಗೆ, ಹೆಣ್ಮಕ್ಳುಗಳಿಗೆ ನಾವು ಒಂದು ಗೌರವಿಸಿ ಅವ್ರನ್ನ ಪ್ರೋತ್ಸಾಹಿಸಿ ಅವ್ರಿಗೆ ಒಂದು ಇವತ್ತೊಂದು ನಮ್ಮ ಕಡೆಯಿಂದ ಒಂದು ಆನರ್ ಮಾಡಿ ಅವ್ರಿಗೆ ಹುರಿದುಂಬಿಸಿರ್ತಕ್ಕಂಥ ಕಾರ್ಯಕ್ರಮ ಜೊತೆಗೆ ನನ್ನ ಹುಟ್ಟುಹಬ್ಬ ನಮ್ಮ ಜರ್ನಹಳ್ಳಿ ವಾರ್ಡ್ನ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ಆಚರಣೆ ಮಾಡಿರ್ತಕ್ಕಂಥದ್ದು, ಆಯೋಜನೆ ಮಾಡಿರ್ತಕ್ಕಂಥದ್ದು, ಅದು ಪ್ರತಿ ವರ್ಷ ಮಾಡ್ತಕ್ಕಂಥದ್ದು. ನಾನು ಅವ್ರು ಯಾವಾಗಲೂ ಆ ನಮ್ಮ ಹಿತೈಷಿಗಳಿಗೆ ನಾನು ಚಿರಋಣಿಯಾಗಿರ್ತೀನಿ, ಕೃತಜ್ಞನಾಗಿರ್ತೀನಿ ಅಂತ ಹೇಳ್ತಾ ಸಮಸ್ತ ನಾಡಿನ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಹಾಗೂ ಸಮಸ್ತ ವಿಶ್ವಾದ್ಯಂತ ಇರತಕ್ಕಂಥ ಮಹಿಳಾ ಮಣಿಗಳಿಗೆ, ಮಹಿಳಾ ದೇವರುಗಳಿಗೆ ನಾನು ವಿಶ್ವ ದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ, ನನ್ನ ಹುಟ್ಟುಹಬ್ಬ ಅಂತೂ ಈ ಸರಿ ಡಬಲ್ ಧಮಾಕ ಅನ್ನೋದ್ರ ತಪ್ಪಾಗಲ್ತು. ಈ ಸರಿ ಮಹಾಶಿವರಾತ್ರಿ, ವಿಶ್ವ ಮಹಿಳಾ ದಿನಾಚರಣೆ ಎಲ್ಲ ಬಂದಿರತಕ್ಕಂಥದ್ದು. ಇರಲಿ, ಏನು ನಮ್ಮ ಅದೃಷ್ಟ, ನಮ್ಮ ಭಾಗ್ಯ ಅಂತ ಅನ್ಕೊಂಡು ಸಾಕ್ತಾ ಇದ್ದೀವಿ.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಉಮೇಶ್ ಗೌಡರ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಹಾಗೂ ಎಲ್ಲ ನಮ್ಮ ಸ್ನೇಹಿತರುಗಳು ಮತ್ತು ಅಕ್ಕ ತಂಗಿಯರು, ಎಲ್ಲ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರುಗಳು ಮತ್ತು ನಮ್ಮ ಸೋದರಿಯಾದಂಥ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದಂಥ ನಮ್ಮ ಜಯಶ್ರೀ ಗೌಡ ಅವರು ಕೂಡ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಪೌರ ಕಾರ್ಮಿಕರನ್ನು ಸನ್ಮಾನಿಸುವ ಮುಖಾಂತರ ಒಂದು ವಿನೂತನವಾಗಿ ಅವರನ್ನು ಬರ್ತಡೆಯನ್ನು ಆಚರಣೆ ಮಾಡಿಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಮೂರು ವಿಶೇಷತೆಗಳಿದೆ. ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ಒಂದು ಶಿವರಾತ್ರಿ ಹಬ್ಬ, ಮತ್ತೆ ಒಂದು ನಮ್ಮ ಸಹೋದರ ಉಮೇಶ್ ಗೌಡ ಅವರವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲರೂ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಸಹೋದರಿಯರು, ಆತ್ಮೀಯರು ಮತ್ತು ಸ್ನೇಹಿತರುಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು, ನಾಯಕರುಗಳು, ಎಲ್ಲ ನನ್ನ ಮುಖಂಡರುಗಳು ಇವತ್ತು ಇಲ್ಲಿ ಸೇರ್ಕೊಂಡಿದ್ದೀವಿ. ಮಹಿಳೆಯರಿಗೆ ಅಂತಾರಾಷ್ಟ್ರೀಯ ಶುಭಾಶಯಗಳನ್ನ ಕೂಡ ಕೋರ್ತಾ ಉಮೇಶ್ ಗೌಡರವರು ಮೊದಲ ಒಂದು ಕಾನ್ಸೆಪ್ಟ್ ಆಗಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಾಗಿ ಎಲ್ಲ ಕಾರ್ಯಕರ್ತಗಳಿಗೆ, ಮುಖಂಡರುಗಳಿಗೆ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದ್ರ ಮೂಲಕ ಒಂದು ಹೊಸ ಕಾನ್ಸೆಪ್ಟ್ನ ಕೂಡ ಸ್ಟಾರ್ಟ್ ಮಾಡಿದ್ರು. ಇವತ್ತು ಅವರದೇ ಹುಟ್ಟುಹಬ್ಬ. ಹಲವಾರು ಸಮಾಜ ಸೇವೆಗಳ ಮೂಲಕ ತಮ್ಮನ್ನು ತಾವು ತೊಡಗಿಸ್ಕೊಂಡು ಒಂದು 4-5 ವರ್ಷಗಳಿಂದ ಇಲ್ಲಿ ಈ ಕ್ಷೇತ್ರದಲ್ಲಿ, ಈ ವಾರ್ಡ್ನಲ್ಲಿ ಸಮಾಜ ಸೇವೆ ನನ್ನ ಸಹೋದರರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು. ಧನ್ಯವಾದಗಳು.
ಸಮಸ್ತ ನಾಡಿನ ಎಲ್ಲ ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ ಮೊದಲಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ಹಾಗೂ ಇವತ್ತಿನ ದಿವಸ ಶಿವರಾತ್ರಿ ಹಬ್ಬ ಇರೋದ್ರಿಂದ ಸಮಸ್ತ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತಿನ ದಿವಸ ನಮ್ಮ ಸ್ನೇಹಿತರಾದಂಥ ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಕಾಂಗ್ರೆಸ್ ಮುಖಂಡರುಗಳು, ಈ ಸ್ಥಳೀಯವಾಗಿ ಗುರುತಿಸಿಕೊಂಡಿರುವಂಥ ನಮ್ಮ ಉಮೇಶ್ ಗೌಡರಿಗೆ ಹುಟ್ಟುಹಬ್ಬ ಇದೆ. ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ವಿನೂತನವಾಗಿ ನಮ್ಮ ಪೌರ ಕಾರ್ಮಿಕರಿಗೆ ಸನ್ಮಾನವನ್ನು ಮಾಡಿದ್ದಾರೆ.
ಶ್ರೀಯುತ ಉಮೇಶ್ ಗೌಡ ಅವರಿಗೆ ಮಹಿಳಾ ಕಾರ್ಯಕರ್ತರಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ಮೂಲಕ ನಾವೇನು ತಿಳಿಸ್ತೀವಿ ಅಂತಂದರೆ, ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳನ್ನ ಎಲ್ಲ ದೇಶದ ಹೆಣ್ಮಕ್ಳಿಗೂ ನಾವು ತಿಳಿಸೋಕ್ಕೆ ಇಚ್ಛೆ ಪಡ್ತೀನಿ. ಈ ದಿನ ಮಹಾಶಿವರಾತ್ರಿ ಇದೆ. ಮಹಾಶಿವರಾತ್ರಿ ಪ್ರಯುಕ್ತ ನಮ್ಮ ಉಮೇಶ್ ಗೌಡ್ರ ಹುಟ್ಟಿದಹಬ್ಬ ಕೂಡ ಇದೆ. ಆ ಪ್ರಯುಕ್ತವಾಗಿ ಪೌರ ಕಾರ್ಯಕರ್ತರಿಗೆ ಸಣ್ಣದಾದ ಒಂದು ಉಡುಗೊರೆಯನ್ನು ಕೊಟ್ಟು ಅವ್ರಿಗೆ ಸನ್ಮಾನ ಮಾಡಿದ್ದಾರೆ ಶ್ರೀಯುತ ಉಮೇಶ್ ಗೌಡ ಅವರು. ಈ ಮೂಲಕ ಅವ್ರಿಗೆ ಮತ್ತೊಮ್ಮೆ ಹುಟ್ಟಿದಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಹುಟ್ಟುಹಬ್ಬದ ಶುಭಾಶಯಗಳು. ಯಾಕೆಂದರೆ ಅವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭ
ಅಧ್ಯಕ್ಷೆ ಉಮೇಶ್ ಗೌಡ್ರು ಇದೇ ಥರ ವರ್ಷ ವರ್ಷ ಮಾಡ್ತಾರೆ. ಎಲ್ಲರನ್ನೂ ಕರೆದು ನಮಗೂ ಖುಷಿ ಆಗುತ್ತೆ. ಬೇರೆ ವಾರ್ಡವರೆಲ್ಲ ಕರೆದು, ಎಲ್ಲ ವಾರ್ಡ್ನವ್ರನ್ನ ಕರೆದು ಇಲ್ಲಿ ಸನ್ಮಾನ ಮಾಡೋದು, ಇದು ಏನು ಗಿಫ್ಟ್ಗಳು ಕೊಡೋದು. ವರ್ಷ ವರ್ಷ ಅವ್ರಿಗೆ ಆರೋಗ್ಯ ಇದು ಕೊಟ್ಟು ಒಳ್ಳೆ ಇದರಲ್ಲಿ ಅವರು ಬೆಳೀಲಿ.